ಇಪ್ಪತ್ನಾಲ್ಕನೇ ತಾರೀಕು ಚನ್ನಗಿರಿಯ ಮೆಡಿಕಲ್ ಶಾಪ್ ನಡೆಸ್ತಾ ಇರುವಂಥ ದಾವಣಗೆರೆ ವಾಸಿ ಅಮ್ಜದ್ ಅನ್ನುವಂಥ ವ್ಯಕ್ತಿಯಿಂದ ಬಂಧನ ಮಾಡಿದೆ. ಮೋಸ್ಟ್ ಕ್ರಿಮಿನಲ್, ಅತ್ಯಂತ ಹೀನಾಯವಾಗಿ ರಾಕ್ಷಸಿ ಪ್ರವೃತ್ತಿಯ ಮಾನಸಿಕತೆ ಇರುವಂಥ ಈ ಅಮ್ಜದ್ ನೂರಾರು ಹುಡುಗಿಯರನ್ನ ಕೆಡಿಸಿದ್ದಾರೆ. ಮಹಿಳೆಯರು, ಕಾಲೇಜ್ ವಿದ್ಯಾರ್ಥಿನಿಯರು, ಶಾಲಾ ವಿದ್ಯಾರ್ಥಿನಿಯರು, ಇವರು ಯಾರನ್ನೂ ಬಿಟ್ಟಿಲ್ಲ. ಸೊ ಬಹಳ ದೊಡ್ಡ ಸ್ಕ್ಯಾಂಡಲ್ ಇದೆ. ಎರಡು ಮದುವೆ ಆಗಿದ್ದಾನೆ, ಮೂರು ಜನ ಹೆಣ್ಣುಮಕ್ಕಳಿದ್ದಾರೆ, ಐವತ್ತಾರು ವಯಸ್ಸು, ಅಪ್ರಾಪ್ತ ಕಾಲೇಜ್ ಹೈಸ್ಕೂಲಿನ ಹುಡುಗಿಯರನ್ನು ಬಿಟ್ಟಿಲ್ಲ. ಮತ್ತು ಬರೋ ಬರೀ ಅತ್ಯಾಚಾರ ಅಷ್ಟೇ ಅಲ್ಲ, ಅವರ ಬತ್ತಲೆಯ ವಿಡಿಯೋಗಳನ್ನು ಮಾಡಿದ್ದಾರೆ. ಸೊ ವ್ಯವಸ್ಥಿತವಾಗಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಇದು ನಡೆದಂತ ಘಟನೆ. ಇದರ ಹಿಂದೆ ಯಾವುದೋ ಒಂದು ಸಂಘಟನೆ, ಯಾವುದೋ ಒಂದು ಶಕ್ತಿ ಕೆಲಸ ಮಾಡ್ತಾ ಇದೆ ಅಂತನ್ನುವಂಥದ್ದು ಸಂಶಯ ಬರ್ತಾ ಇದೆ. ಮೆಡಿಕಲ್ ಇದನ್ನ ಅದರ ಹಿಂದೆ ಇರುವಂತಹ ಅವನಿಗೆ ಜಾಗದಲ್ಲಿ ಎಲ್ಲ ರೀತಿಯ ವ್ಯವಹಾರಗಳನ್ನು ಮಾಡ್ತಾ ಇದ್ದ. ಅವನು ಮೆಡಿಕಲ್ ಬರುವಂತ ಎಲ್ಲ ಹುಡುಗಿಯರದು, ಮಹಿಳೆಯರದು ಫೋಟೋ ತೆಗೆಸ್ಕೊಳ್ಳೋದು ತಗೊಳ್ಳೋದು, ಬಸ್ನಲ್ಲಿ ಓಡಾಡೋದಾಗಿ ಫೋಟೋ ತಗೊಳ್ಳೋದು, ಸ್ನಾನದ ಫೋಟೋಗಳು ಮತ್ತು ನೇರವಾಗಿ ಅತ್ಯಾಚಾರ ಮಾಡುವಂತ ಫೋಟೋಗಳು ಕೂಡ, ವಿಡಿಯೋಗಳು ಕೂಡ ಇದ್ದಾವೆ. ನಮ್ಮ ಒಬ್ಬ ಕಾರ್ಯಕರ್ತನೇ ಅದನ್ನ ಕಂಡು ಹಿಡಿದು ಪೊಲೀಸರಿಗೆ ಒಪ್ಪಿಸಿ ಇಮಿಡಿಯೇಟ್ ಬಂಧನವನ್ನ ಮಾಡಿದಂಥದ್ದಿದೆ. ಈಗಾಗಲೇ ಎಂಬತ್ತು ವಿಡಿಯೋಗಳಿದ್ದಾವೆ. ಅಂದ್ರೆ ಇದೊಂದು ಬಹಳ ದೊಡ್ಡ ಸ್ಕ್ಯಾಂಡಲ್ ಇದೆ. ಸೊ ಈಗಾಗಲೇ ಬಂಧನ ಮಾಡಿದರೆ ನಾನು ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಅಭಿನಂದನೆಗಳನ್ನು ಹೇಳ್ತಾ ಇದ್ದೀನಿ. ಆದರೆ ಬರೇ ಬಂಧನ ಅನ್ನುವಂಥದ್ದಷ್ಟಕ್ಕೆ ನಿಲ್ಲಬೇಡಿ, ದಯವಿಟ್ಟು ಈ ಪ್ರಕರಣವನ್ನ ಗಂಭೀರವಾಗಿ ತಗೊಳ್ಬೇಕು. ಸೊ ಬಹಳ ಈ ಮಾನಸಿಕತೆ ಇದೆಯಲ್ಲ, ಅಂದ್ರೆ ಈ ಪ್ರವೃತ್ತಿ, ಈ ರಾಕ್ಷಸಿ ಪ್ರವೃತ್ತಿಯ ಮಾನಸಿಕತೆಗೆ ಎಲ್ಲೋ ಒಂದು ಕಡೆಗೆ ತಡಿಬೇಕಾಗಿದೆ. ಅದು ಯಾವುದೇ ಜಾತಿಯವನಿರಲಿ, ಯಾವುದೇ ಧರ್ಮದವನಿರಲಿ, ಯಾವುದೇ ಸಂಘಟನೆಯವನಿರಲಿ, ಈ ರೀತಿಯ ಭಯಾನಕವಾದಂಥದ್ದು ಪ್ರವೃತ್ತಿಗೆ ಎಲ್ಲೋ ಒಂದು ಕಡೆ ಸರಿಯಾಗಿ ಶಿಕ್ಷೆ ಕೊಟ್ಟು ಎಂಡ್ ಮಾಡಿದರೆ ಮಾತ್ರ ಮುಂದಿನ ದಿನಗಳಲ್ಲಿ ನಮ್ಮ ಹಿಂದೂ ಹಿಂದೂ ಹುಡುಗಿಯರಿರ್ಬೋದು ಅಥವಾ ಎಲ್ಲ ಮಹಿಳೆಯರು ಸುರಕ್ಷಿತವಾಗಿರ್ತಾರೆ.
ನೋಡಿ, ಎಷ್ಟು ಬೇಜವಾಬ್ದಾರಿ ಅಂತನ್ನುವಂಥ ಸರ್ಕಾರದ್ದು, ಪೊಲೀಸ್ ಡಿಪಾರ್ಟ್ಮೆಂಟ್ದು ಅಂತ ಒಂದು ಹೇಳ್ತಾ ಇದ್ದೀನಿ. ಎರಡು ವರ್ಷದ ಹಿಂದೆ ಮೊದಲನೇ ಪತ್ನಿ ಕಂಪ್ಲೇಂಟ್ ಕೊಟ್ಟಿದ್ದಾಳೆ. ಇದೇ ರೀತಿಯ ವಿಡಿಯೋಗಳನ್ನ ಇದೇ ರೀತಿ ಮಾಡ್ತಾ ಇರುವಂತಹದ್ದನ್ನ ತನ್ನ ಗಂಡನ ವಿರುದ್ಧನೇ ಕಂಪ್ಲೇಂಟ್ ಕೊಟ್ಟಾಗ ರಾಜಿ ಮಾಡಿ ಕಳಿಸ್ಬಿಟ್ಟಿದ್ದಾರೆ. ಅವಾಗಲೇ ಅವನನ್ನು ಹದ್ದು ಬಸ್ನಲ್ಲಿಟ್ಟು ಸರಿಯಾಗಿ ಶಿಕ್ಷೆ ಕೊಟ್ಟಿದ್ರೆ ಈ ಎರಡು ವರ್ಷದಲ್ಲಿ ಏನೇನು ಘಟನೆಗಳಾಗಿದ್ದಾವ ಅದು ಆಗ್ತಾ ಇರಲಿಲ್ಲ. ಎಷ್ಟು ಬೇಜವಾಬ್ದಾರಿ, ಎಷ್ಟು ಹಗುರವಾಗಿ ತಗೊಳ್ತಾ ಇದ್ದಾರೆ. ಈ ಈ ನಾನ್ ನಾನು ಯಾರು ನೀವು ರಾಜಿ ಮಾಡಿ ಬಿಟ್ಟು ಕೊಡಿದ್ರೆ ನಿಮ್ಮ ನಿಮ್ಮ ಹೆಣ್ಣು ಮನೆಯಲ್ಲಿ ಹೆಣ್ಮಕ್ಳು ಇದಾರೋ ಇಲ್ಲೋ, ನಿಮ್ಮ ಹೆಂಡತಿ, ನಿಮ್ಮ ಮಕ್ಕಳು, ನಿಮ್ಮ ತಂಗಿ ಇದಾರೋ ಇಲ್ಲೋ? ಸೊ ಅವ್ರು ಅವರನ್ನೇ ನೀವು ಈ ಮೆಡಿಕಲ್ ಇದಕ್ಕೆ ಕಳಿಸಿದ್ರೆ ಏನಾಗ್ತಿತ್ತು ಅಂತ ನಾವು ಯೋಚನೆ ಮಾಡ್ ಮಾಡ್ಬೇಕೋ ಇಲ್ಲೋ? ಯಾವ ಘಟನೆಯನ್ನು ಹಗುರವಾಗಿ ತಗೊಳ್ತೀರಿ, ಯಾವ ಘಟನೆಯನ್ನು ನಿರ್ಲಕ್ಷ್ಯ ಮಾಡ್ತಾ ಇದ್ದೀರಿ ಅಂತ ಅನ್ನೋದು ಒಂದು ಕಲ್ಪನೆ ಮಾಡಮ್ಮ. ಸೊ ನೋಡಿ, ಎಷ್ಟು ಅಮಾಯಕರು ಇವತ್ತು ಬಲಿಯಾದ್ರು. ಮತ್ತಿದು ವ್ಯವಸ್ಥಿತವಾಗಿ ನಡೀತಾ ಇದೆ, ನಿರಂತರವಾಗಿ ನಡೀತಾ ಇದೆ. ಅವನು ಅಲ್ಲಿಯ ಚನ್ನಗಿರಿಯವರು ಹೇಳೋ ಪ್ರಕಾರ ಹತ್ತು ವರ್ಷದಿಂದ ನಡೀತಾ ಇದೆ ಅಂತ ಅನ್ನುವಂಥದ್ದು ಹೇಳ್ತಾರೆ. ಸೊ ಇದು ಇಷ್ಟು ಹಗುರವಾಗಿ ತಗೊಳ್ಳಬಾರದು ಅಂತನ್ನುವಂಥ ಸರ್ಕಾರಕ್ಕೂ ಹೇಳ್ತಾ ಇದ್ದೀನಿ, ಪೊಲೀಸ್ ಡಿಪಾರ್ಟ್ಮೆಂಟ್ಗೂ ಹೇಳ್ತಾ ಇದ್ದೀನಿ. ನಾಳೆ ಬೇಲ್ ಸಿಗೋ ಹಾಗೆ ಮಾಡಕ್ ಹೋಗಬೇಡಿ. ಯಾವುದೋ ದುಡ್ಡಿನ ಆಸೆ, ಅವನು ಲಕ್ಷ ಕೊಡ್ತಾನೆ, ಎರಡು ಲಕ್ಷ ಕೊಡ್ತಾನೆ, ಹತ್ತು ಲಕ್ಷ ಕೊಡ್ತಾನೆ ಅಂತೇಳಿ ನೀವು ದುಡ್ಡಿನ ಆಸೆಗೆ ಲೂಸ್ ಕೇಸ್ ಮಾಡಕ್ ಹೋಗಬೇಡಿ ಅಂತ ಅನ್ನುವಂಥದ್ದು ನಾನು ಕೈ ಮುಗಿದು ನಿಮ್ಮನ್ನು ಕೇಳ್ಕೊಳ್ತಾ ಇದ್ದೀನಿ. ನಿಮ್ಮ ಮನೆಯಲ್ಲೂ ಹೆಣ್ಮಕ್ಳಿದ್ದಾರೆ ಅಂತ ಅನ್ನೋದು ಗಮನದಲ್ಲಿ ಇಟ್ಕೊಳ್ಳಿ. ಸಮಾಜದಲ್ಲಿ ನಮ್ಮ ಹೆಣ್ಮಕ್ಳು ಗೌರವಯುತವಾಗಿ ಬದುಕಬೇಕಾಗಿದೆ, ಸುರಕ್ಷಿತವಾಗಿ ಬದುಕಬೇಕಾಗಿದೆ. ಅದಕ್ಕೆ ಡಿಪಾರ್ಟ್ಮೆಂಟ್ ಹೇಳ್ತಾ ಇದ್ದೇನೆ ನಾವು, ಡಿಪಾರ್ಟ್ಮೆಂಟ್ನವರು ನೀವು ಬಿಗಿಯಾಗಿ ಸರಿಯಾಗಿ ವ್ಯವಸ್ಥಿತವಾಗಿ ಅವನನ್ನು ಗಲ್ಲಿಗೆ ಶಿಕ್ಷೆ ಆಗೋ ಹಾಗೆ ನೀವು ಮಾಡಿದರೆ ಕೋರ್ಟ್ ಅದಕ್ಕೆ ತಕ್ಕ ಹಾಗೆ ಸರಿಯಾಗಿ ಉತ್ತರ ಕೊಡುತ್ತೆ. ಇಲ್ಲಾಂದ್ರೆ ಇಲ್ಲೇ ಇಲ್ಲೇ ವ್ಯವಸ್ಥಿತವಾಗಿ ಇದು ಮಾಡಬಾರ್ದು, ಮಾಡ ಮಾಡಕ್ ಹೋಗಬೇಡಿ. ಈಗಾಗಲೇ ಪೋಕ್ಸೋ ಕೇಸ್ ಹಾಕಿದ್ದಾರೆ ಮತ್ತು ಸುಮಾರು ಎಂಟತ್ತು ಸೆಕ್ಷನ್ಗಳನ್ನು ಹಾಕಿದ್ದಾರೆ. ನಾನು ಅಭಿನಂದನೆಗಳನ್ನು ಹೇಳ್ತಾ ಇದ್ದೇನೆ. ಆದ್ರೆ ಮುಂದಿನ ಇನ್ನೂ ಸಾಕಷ್ಟು ಪ್ರೊಸೆಸ್ ಇದೆ. ಅದು ಆ ಪ್ರೊಸೆಸ್ಗಳಲ್ಲಿ ಸಾಕ್ಷಿಗಳು, ಆ ವಿಡಿಯೋ ವಿಡಿಯೋ ಸಂಬಂಧಪಟ್ಟಂತಹ ಎಲ್ಲ ದಾಖಲೆಗಳು ಬೇಕಾದಷ್ಟಿದೆ. ಅವನ ಹೆಂಡತಿ ಮೊದಲು ಕೊಟ್ಟಂತ ಕಂಪ್ಲೇಂಟ್ ಅನ್ನು ಕೂಡ ಇದು ಇದರಲ್ಲಿ ಬರಬೇಕು ಅಂತ ನಾನು ಹೇಳ್ತಾ ಇದ್ದೇನೆ. ಈಗ ಮೊದಲೇ ಹೆಂಡತಿ ಡೈ ಡೈವರ್ಸ್ ತಗೊಂಡಿದ್ದಾನೆ, ಅವನು ವಿಚ್ಛೇದನ ತಗೊಂಡಿದ್ದಾನೆ. ಆ ಹೆಂಡತಿದು ಎನ್ಕ್ವೈರಿ ಮಾಡಿ, ಏನಾಗಿತ್ತು, ಎಲ್ಲಿ ನೋಡಿದ್ದಿ, ಹೇಗೆ ನೋಡಿದ್ದಿ, ಏನಾಗಿ, ಯಾಕೆ ವಿಚ್ಛೇದನ ಯಾಕಾಯಿತು, ಎನ್ಕ್ವೈರಿ ಮಾಡಿ. ಎಲ್ಲ ಇವ್ ಇವನ್ ಇವಂದು ಎಲ್ಲ ರಾಕ್ಷಸದಿಂದ ಈ ಒಂದು ಈ ಗುಂಡಾ ಅಮ್ಜದನ್ನ ಎಲ್ಲ ಹೊರಗೆ ಬರುತ್ತೆ.
ಇನ್ನೊಂದು ಈ- ಇದರ ಸಂಬಂಧಪಟ್ಟಾಗೆ ಒಂಬತ್ತು ಜನ ಚನ್ನಗಿರಿಯ ಮುಸ್ಲಿಂ ಹುಡುಗರು ಇವನನ್ನು ಬಚಾವ್ ಮಾಡೋ ಸಲುವಾಗಿ ಎತ್ಕೊಂಡು ಹೋಗ್ತಾ ಇದ್ರು. ಇವನನ್ನು ಪರಾರಿ ಮಾಡಿ ನಿನ್ ನಿನ್ಗೆ ಯಾವುದೇ ರೀತಿ ಅರೆಸ್ಟ್ ಆಗದೆ ಇರುವ ಹಾಗೆ ನೋಡ್ಕೊಳ್ತೀವಿ ಅಂತ ಹೇಳಿ ಅವನಿಗೆ ಸಹಕಾರವನ್ನು ಕೊಟ್ಟಿದ್ದಾರೆ. ಆ ಒಂಬತ್ತು ಜನರದ್ದು ಎಂಕ್ವೈರಿ ಆಗ್ಬೇಕು, ಬಂಧನ ಆಗ್ಬೇಕು. ಸೊ ಅವರು ಇದಕ್ಕೆ ಏನ್ ಸಂಬಂಧ ಏನು? ಅವನೇ ಅವನೇ ಯಾಕೆ ಬಚಾವ್ ಮಾಡ್ತೀರಿ? ಹಾಗಾದ್ರೆ ಇವ್ರದ್ದು ಏನಾದ್ರು ಪಾಲಿದೆಯಾ ಅದರಲ್ಲಿ? ಇವ್ರಿಗೂ ಏನಾದ್ರು ಆ- ಆ ಆ ಸಂಬಂಧಪಟ್ಟಂತ ಕೈ ಜೋಡಿಸಿದ್ದಾರೆ ಇವರು. ಒಂಬತ್ತು ಜನ ಇದ್ದಾರೆ. ಇದ್ರೊಳಗೆ ನನಗೀಗ ಆರು ಜನರದ್ದು ಹೆಸರು ಕೂಡ ಗೊತ್ತಾಗಿದೆ. ಅಫ್ರೀದ್, ಸಿದ್ದಿಕ್, ತನ್ನು, ಶೌಕತ್, ಮುಜ್ಜು, ಮೈನುದ್ದೀನ್. ಈ ಆ- ಆ-